ಎಲ್ಲರಿಗೂ ನಮಸ್ಕಾರ. Pachhetene green garden ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮ್ಮ ಕೈತೋಟಕ್ಕೆ ಬೇಕಾದಂತಹ ಫರ್ಟಿಲೈಸರನ್ನು ಯಾವ ರೀತಿಯಾಗಿ ಸುಲಭವಾಗಿ ಕಡಿಮೆ ಸ್ಥಳಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಹೂವಿನ ಗಿಡಗಳು ಹೂ ಬರಬೇಕಾದ್ರೆ ಅಥವಾ ತರಕಾರಿಗಳು ಕಾಯಿಗಳನ್ನು ಬಿಡಬೇಕಾದ್ರೆ ನೀವು ಕಾಲ ಕಾಲಕ್ಕೆ ಅದಕ್ಕೆ ಫರ್ಟಿಲೈಸರನ್ನು ಕೊಡ್ತಾ ಇರಬೇಕಾಗತ್ತೆ. ಕೆಮಿಕಲ್ ಆಗಿರ್ಬೋದು ಅಥವಾ ಆರ್ಗ್ಯಾನಿಕ್ ಆಗಿರ್ಬೋದು, ಯಾವುದೇ ಆದರೂ ಕೂಡ ಫರ್ಟಿಲೈಸರನ್ನು ಹಾಕ್ತಾ ಇರಬೇಕಾಗತ್ತೆ. ಆದರೆ ನಾನೀಗ ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ನಾವು ಯಾವ ರೀತಿಯಾಗಿ ಮಾಡಿಟ್ಕೋಬಹುದು, ಯಾವ ರೀತಿಯಾಗಿ ಸಣ್ಣ ಜಾಗದಲ್ಲೂ ಕೂಡ, ಸಣ್ಣ ನಿಮ್ಮ ಸಣ್ಣ ಸ್ಥಳದಲ್ಲೂ ಕೂಡ ಯಾವುದೇ ಡ್ರಮ್ಮು ಬಕೆಟು ಏನೂ ಬಳಸ್ಕೊಳ್ಳದೆ ಯಾವ ರೀತಿಯಾಗಿ ಸ್ಟೋರ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಆರ್ಗ್ಯಾನಿಕ್ ಫರ್ಟಿಲೈಸರ್ ಆಗಿ ಈರುಳ್ಳಿ ಸಿಪ್ಪೆ ಇರ್ಬೋದು, ಬಾಳೆಹಣ್ಣು ಸಿಪ್ಪೆ ಇರ್ಬೋದು, ಬಾಳೆಹಣ್ಣಾಗಿರ್ಬೋದು, ಇವೆಲ್ಲ ಒಂದೊಂದು ಥರದ ಪೋಷಕಾಂಶಗಳನ್ನು ನಿಮ್ಮ ಗಿಡಗಳಿಗೆ ಕೊಡ್ತವೆ. ಇವನ್ನು ನೀವು ದೊಡ್ಡ ಡ್ರಮ್ಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ತುಂಬ ಕಷ್ಟ ಕಡಿಮೆ ಜಾಗದಲ್ಲಿ. ಅದಕ್ಕಾಗಿ ನಾನೇನು ಮಾಡ್ತೀನಿ, ಈ ಥರ ನೀರಿನ ಬಾಟ್ಲಿ ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಸಿಗತ್ತೆ, ಎಲ್ಲರಿಗೂ ಸಿಗತ್ತೆ. ಹಾಗಾಗಿ ಇದರಲ್ಲಿ ಒಂದೊಂದು ರೀತಿಯ ಫರ್ಟಿಲೈಸರನ್ನ ಮಾಡಿಟ್ಕೋತೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಾನೀಗ ಜಸ್ಟ್ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಹೇಗೆ ಸಣ್ಣ ಜಾಗದಲ್ಲಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ರೀತಿ ಬೇರೆ ಬೇರೆ ಥರದ ಫರ್ಟಿಲೈಸರನ್ನು ನೀವು ಒಂದೊಂದು ಬಾಟ್ಲು ನೀವು ಮಾಡಿಟ್ಕೊಂಡ್ಬಿಟ್ರೆ ಆರಾಮಾಗಿ ಹದಿನೈದು ದಿವಸಕ್ಕೊಂದು ಸಲ ನೀವು ಈ ಥರ ಒಂದೊಂದು ಫರ್ಟಿಲೈಸರನ್ನು ಹಾಕ್ತಾ ಬಂದರೆ ನಿಮ್ಮ ಗಿಡಗಳಿಗೆ ಎಲ್ಲ ರೀತಿಯ ಪೋಷಕಾಂಶಗಳು ಸಿಗತ್ತೆ. ಇದನ್ನು ನಾನು ನೋಡಿ ಒಂದು ಬನಾನಾ ಫೀಲ್ ಫರ್ಟಿಲೈಸರ್ ಮಾಡ್ಕೊಂಡಿದ್ದೀನಿ, ಮತ್ತೊಂದು ಎಳನೀರನ್ನು ಫರ್ಟಿಲೈಸರಾಗಿ ಉಪಯೋಗಿಸ್ತಾ ಇದ್ದೀನಿ. ಈ ರೀತಿ ನೀರು ಬಾಟ್ಲಲ್ಲಿ ನೀವು ಬೇಕಾದ ಫರ್ಟಿಲೈಸರನ್ನು ಆರಾಮಾಗಿ ಮಾಡ್ಕೋಬೋದು. ಇದನ್ನು ಒಂದು ಸೆಲ್ಫಲ್ಲಿ ಇಟ್ಕೋಬೋದು ಅಥವಾ ಒಂದು ರಟ್ಟಿನ ಬಾಕ್ಸಲ್ಲಿ ಹಾಕಿ ಒಂದು ಕಡೆ ಇಟ್ಕೋಬೋದು. ಇದು ಸಾಧಾರಣ ನಿಮ್ಮ ಗಿಡಗಳು ಎಷ್ಟಿದ್ದಾವೆ ಅಂತ ನೋಡಿಕೊಂಡು ಆ ರೀತಿಯಾಗಿ ಇದನ್ನು ಆರಾಮಾಗಿ ಬಳಸ್ಕೊಳ್ಬೋದು. ಇದು ಒಂದು ಲೋಟ ನೀರನ್ನು ಒಂದು ಐದು ಲೀಟ್ರ್ ನೀರಿಗೆ ಸೇರಿಸ್ಕೋಬೋದು. ಈ ರೀತಿಯಾಗಿ ಮಾಡಿಕೊಂಡು ನಿಮ್ಮ ಗಿಡಗಳು ತುಂಬ ಆರೋಗ್ಯವಾಗಿ ಮತ್ತು ಕಾಯಿ ಹೂವು ಬಿಡುವ ಹಾಗೆ ನೋಡ್ಕೋಬೋದು. ನೀವು ಮಾಡಿ ನೋಡಿ ಹೇಗಾಯ್ತಂತ ಕಮೆಂಟಲ್ಲಿ ತಿಳಿಸಿ. Thank you for watching.